ಯಾಕ್ರಿ ಅಜ್ಜಿ, ಯಾಕ್ರಿ ಅಕ್ಕ, ಒಳಗ್ ಕರಂಗಿಲ್ಲನ್ರಿ ನನಗೆ?
ಏ ಏ, ಏ, ಹಂಗೇನಿಲ್ವಾ, ನೀನು ನಿಂದ ನೆನಪಾಗ್ಲಿಲ್ವಾ ನನಗೆ ಭಾಳ, ಅದಕ್ಕೆ ಯಾರು ಅಂತ ಯೋಚನೆ ಮಾಡ್ಕೊಂತ ನಿಂತಿದ್ವಿ ಅಷ್ಟೇ.
ನಾನ್ರಿ ಸ್ಟೆಲಾ ಅಂತೇಳಿ ಬಂದಿದ್ನಲ್ರಿ, ಒಂದ್ 2-3 ತಿಂಗಳಿಂದ ಬಂದಿದ್ದೆ ರೀ ನಿಮ್ಮ ಮನೆಗೆ ನಾನು.
ಹಾಂ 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 ಹೌದು ಬಿಡು, ನಿಂದ ಹಳದಿ ಕೂದಲ ನೋಡಿದ್ರೆ ನನಗೆ ಸ್ವಲ್ಪ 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 ನೆನಪಾಗಕತ್ತೈತಿ.
ಇದೇನೋ ಮರೆ, ನಂದು ಕೋಮಲವಾದ ಕೂದ್ಲಕ್ಕ ಅಸಹ್ಯ ಮಾಡಕತ್ತಾರ ನೋಡು. ನನಗೆ ಇಷ್ಟಪಟ್ಟು ನಾನು ಈ ಕಲರ್ ಹಚ್ಕೊಂಡೇನಿ, ಇದಕ್ಕೆ ಏನಾರ ಒಂದ್ ಅಂತಾರ ನೋಡು. ಅದು ಏನಂದ್ರಿ, ನನಗೆ ಭಾಳ ಫೇವ್ರೆಟ್ ಕಲರ್ ರೀ ಇದು ಹಳದಿ ಕಲರ್. ಅದಕ್ಕೆ ನಾನು ಹಳದಿ ಕಲರ್ನ ಕೂದ್ಲಕ್ಕೆ ಹಚ್ಕೊಂಡ್ಬಿಟ್ಟೇನ್ರಿ.
ಆದ್ರೂ ಫ್ಯಾಷನ್ ಮಾಡೋರ್ನ ನಾ ಭಾಳ ಮಂದಿ ನೋಡೇನಿ, ಆದ್ರೆ ಹಿಂಗ ಹಳದಿ ಕೂದ್ಲ ಮಾಡ್ಕೊಂಡು ಅಡ್ಡಾಡೋರು ಫ್ಯಾಷನ್ ಮಾಡೋರ್ನ ನಾ ಎಲ್ಲಿ ನೋಡಿದ್ದಿಲ್ವಾ, ನಿನ್ನೆ ನೋಡು ಫಸ್ಟ್ ನೋಡಿದ್ ನಾವು.
ಹಾ, ಹೌದನ್ರಿ? ಆತ್ ತಗೋರಿ.
ಹಾಂ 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 ಕುಂದ್ರ ಬಾರ್ವಾ, ಕುಂದ್ರ ಬಾ, ಬರ್ತಾನ ಬಾ, ಮತ್ತೆ ಬರ್ತಾನಂತ ನಿನ್ನ ಮುಂದೆ ಹೇಳ್ಯಾನ ಅಂದಿ, ಮತ್ತೆ ಕುಂದ್ರ ಬಾ ಮತ್ತೆ. ಆದ್ರೆ ನಮಗ ಹೇಳಿಲ್ಲವ ಬರ್ತೇನಂತ ಹೇಳಿ. ಬರ್ತೇನವಾ ಅಂತ ಯವ್ವ ಅಂತ ಒಂದು ಫೋನ್ ಮಾಡಿ ಹೇಳಿಲ್ಲ, ಅವ್ನ ಹೆಂಡತಿಗೂ ಫೋನ್ ಮಾಡಿ ಹೇಳಿಲ್ಲವ, ನಿನ್ನ ಮುಂದೆ ಹೇಳ ನೋಡುವ.
<laughs> ಹೌದನ್ರಿ? ಹಾಂ ಹಾಂ, ನಿಮ್ಗೇನಾರ ಸರ್ಪ್ರೈಸ್ ವಿಸಿಟ್ ಕೊಡ್ತಿರ್ಬೋದ್ರಿ, ಅದಕ್ಕೆ ಹೇಳಿರಕ್ಕಿಲ್ರಿ.
ಹಾಂ ಹಾಂ ಹಾಂ, ಇರ್ಬೋದು ಇರ್ಬೋದ್ವಾ.
Hi aunty, Stella aunty. Hi Chintu, ಆರಾಮದಿಯಪ್ಪ? ಹಾ ಆರಾಮದೇ ನೋಡ್ರಿ ಆಂಟಿ, ನೀವ್ ಆರಾಮದಿರಿ? ಯಾವಾಗ ಬಂದ್ರಿ? ಹಾ ಈಗ ಒಂದು 5 ಮಿನಿಟ್ಸ್ ಆತ್ ನೋಡಪ್ಪಿ. ಹೌದನ್ರಿ? <laughs> ಬರ್ರಿ ಆಂಟಿ, ಕುಂದ್ರ ಬರ್ರಿ, ನಿಂತ ಇದಿರಲ್ರಿ, ಕುಂದ್ರ ಬರ್ರಿ. ಅಜ್ಜಿ ಏನಜ್ಜಿ ಮಾತಾಡ್ಸ್ಕೊಂತ ನಿಂತಿರಲ್ಲ, ಆಂಟಿನ ಕುಂದ್ರಸ್ಬೇಕಿನ ಇಲ್ಲ?
ಹಾಂ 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 ಹಾಂ, ಹೇಳೇನ್ಪ, ಕುಂದ್ರ ಬಾ ಅಂತ ಹೇಳಿದ್ಯಾ, ಮಾತಾಡ್ಕೊಂತ ನಿಂತ್ಲಕಿನ.
ಬರ್ರಿ ಆಂಟಿ, ಕುಂದ್ರ ಬರ್ರಿ. ಹಾ ಅಪ್ಪಿ. ಚಿಂಟು, ಏನ ಸಾಲಿ ಚಲೋ ಆದವನ? ಇನ್ನೂ ಇಲ್ಲ ಆಂಟಿ, ಟ್ಯೂಷನ್ಗೆ ಹೋಗಿ ಬಂದೆ ರೀ, ಇನ್ನೂ 2 ವಾರ ಐತ್ರಿ ಸಾಲಿ ಚಲೋ ಹೋಗಕ್ಕೆ. ಹೌದನ? ಹಾ ರೀ. ಆಮೇಲೆ ಅಪ್ಪಾಜಿ ಡ್ಯೂಟಿ ಮ್ಯಾಗ ಊರ್ಗ್ ಹೋಗ್ಯಾರ್ರಿ, ಇನ್ನೂ ಬಂದಿಲ್ರಿ. ಹೌದ್ ಹೌದು, ಹೇಳ್ಯಾರ ಅಪ್ಪಾಜಿ, ಇವತ್ ಬರ್ತೇನಂತ ಹೇಳ್ಯಾರ. ಹಾ ಅದಕ್ಕ ಬಂದೆ ನಾನು ಅವ್ರನ್ನ ಭೇಟಿಗಾಕ. ಹೌದನ್ರಿ? ಅಯ್ಯ ಬಾಳ್ ಚಲೋ ಆತ್ರಿ.
ಆಹಾ, ಹೆಂಗ ಬಂದು ಎಷ್ಟು ಧೈರ್ಯದಲ್ಲೇ ಬಂದು ಕುಂತಾಳ ನೋಡು. ಹಾ, ಮಂದಿ ಮನ್ಯಾಗ ಮಂದಿ ಗಂಡ್ ಮಕ್ಕಳನ್ನ ಕೇಳ್ಕೊಂಡು ಬಂದು ಮತ್ತೆ ಮನ್ಯಾನರ್ಗೆ ಇದು ಮಾಡ್ಕೊಂತ ಹಿಂಗ್ ಕುಂತಾಳ ನೋಡು. ನನ್ನ ಗಂಡ ಬರ್ಲಿ. ಹಾ, ನಮಗ ಹೇಳಿಲ್ಲ, ಈಕಿಗೆ ಆದ್ರೆ ಹೇಳ್ಯಾರಂತ ಬರ್ತೇನಂತ ಹೇಳಿ. ಯಾಕೆ ನಮಗೇನು ಆಗಿತ್ತು ಹೇಳಕ? ಹಾ, ಒಂದು ಫೋನ್ ಮಾಡಿ ಹೇಳ್ಬೇಕು ಆರಾಮದೇನಂತ. ಒಂದ್ ದಿನ ಫೋನ್ ಹಚ್ಚಂಗಿಲ್ಲ, ಇವತ್ತು ಬರ್ತೇನಂತ ಫೋನ್ ಹಚ್ಚಿಲ್ಲ ನೋಡು, ಎಷ್ಟಿದ್ದಾರಂತೆ ನಾನು. ಬರ್ಲಿ ಮನೆಗೆ, ಆಯ್ತು.
ಯಮ್ಮ.
ಏನೇ?
ಅವ್ರು ಚಹಾ ಅದು ತಗೊಂಬರೋಗ ಆಂಟಿಗೆ.
ಹಾ ತರ್ತೇನೆ. ಅಂದಂಗೆ ಮತ್ತೆ ಮದ್ವಿ ಏನಾರ ಮಾಡ್ಕೊಂಡೇನು?
ಇನ್ನೂ ಇಲ್ರಿ, ಇನ್ನೊಂದ್ 2 ವರ್ಷ ಬಿಟ್ಟೆ ನೋಡ್ಬೇಕಂತ ಇನ್ನೂ ಏನು ಮಾಡ್ಕೊಂಡಿಲ್ರಿ.
ಅಲ್ವಾ, ಮತ್ತೆ ವಯಸ್ಸಾಗಕತ್ತು, ಲಗ್ನ ಮಾಡ್ಕೊಂಡ್ಬಿಡ್ಬೇಕಿಲ್ಲ? ಇಲ್ಲಾಂದ್ರೆ ಹೇಳು, ನಮ್ಮ ಕಡೆ ಜಗ್ಗಿ ಮಂದಿ ಹುಡುಗರು ಅದಾರ, ಏನ ಬೇಕಾರೆ ಹೇಳ್ತೇನೆ, ವರ ಅದಾವು, ಬೇಕಾರೆ ಲಗ್ನ ಮಾಡ್ಕೋ, ಏನ ತೋರಿಸ್ತೇನಿ.
ಅದನ್ನೇನ್ ತೊಂದರೆ ತಗೋಬೇಡ್ರಿ, ಅದ ನಮ್ಮ ಅಪ್ಪ ಅಮ್ಮ ನೋಡ್ಕೊಂತಾರಿ.
ತಗೋರಿ ಚಾ.
ಅಯ್ಯ ಯಾಕೆ ತೊಂದರೆ ತಗೊಳಕ್ ಹೋದ್ರಿ ಪಾಪ.
ಇರ್ಲಿ ತಗೋರಿ ತಗೋರಿ.
Thanks ರೀ.
ಹಾ ಆತ್ ತಗೋರಿ.
ಐ, ಅಪ್ಪಾಜಿ ಬಂತು, ಅಪ್ಪಾಜಿ ಬಂತು. ಅಪ್ಪಾಜಿ ಆರಾಮದಿಯಾ ಅಪ್ಪಾಜಿ?
ಆರಾಮದೇ ನೋಡಿ ಚಿಂಟು, ನೀ ಆರಾಮದಿಯಾ?
ಹಾ, ಆರಾಮದೇನ ಅಪ್ಪಾಜಿ. ಇಲ್ಲೋಡಿಲ್ಲ, ಸ್ಟೆಲಾ ಆಂಟಿ ಬಂದಾರ.
ಹಾ, ನೋಡಿದೆ.
ಶಂಕರ್ ಅವ್ರು ಈಗ ಬಂದ್ರಿ?
ಹಾ, ಈಗ ಬಂದೆ ನೋಡ್ರಿ ಇಷ್ಟೆಲ್ಲ ಅವ್ರ. ಆರಾಮದಿರಿ?
ಆರಾಮದೇ ನೋಡ್ರಿ. ಆಮೇಲೆ ಇನ್ನೊಂದು ನಿಮ್ಗೆ ಗೊತ್ತಾ? <laughs> ನಂದು ಟ್ರಾನ್ಸ್ಫರ್ ಆತ್ರಿ, ಇದ ಬ್ರಾಂಚಿಗೆ ಟ್ರಾನ್ಸ್ಫರ್ ಆತ.
ಓಹೋ ಹೌದಾ, ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್. ಹಂಗಂದ್ರೆ ದಿನ ಭೇಟಿ ಆಗ್ಬೋದು ಬಿಡ್ರಿ, <laughs> ಹೌದಿಲ್ರಿ?
ಹಾ ಹೌದು.
<laughs> ಅಲ್ಲ, ಇಲ್ಲಿ ಕಟ್ಕೊಂಡು ಹೆಂಡತಿ ಮುಂದೆ ನಿಂತೀನಿ, ಒಂದೀಟರ ಮಾತಾಡೋದು ಹಲ್ಲು ಕಿಸಿದು ಇಲ್ಲ ಇಲ್ಲ. ನನ್ನ ಕಡೆ ಇನ್ನೂ ದಾದಿಲ್ಲ ನೋಡು. ಆಕಿ ಬಂದಾಳಂತ, ಆಕಿ ಜೊತೆ ಆದ್ರೆ ಇಷ್ಟಗಲ ಹಲ್ಲು ಕಿಸ್ಕೊಂಡು ಹಿ ಅಂತ ಮಾತಾಡಕತ್ತಾರ ನೋಡು. ಎಷ್ಟಿದ್ದಾರೆ ಇವ್ರು. ಬಂದು 2-3 ನಿಮಿಷ ಆತು, ನನ್ನ ಕಡೆ ಒಂದು ಈಟು ಹೊಳ್ಳಿ ನೋಡುವಲ್ರಿ. ಅಲ್ಲ ತಾಯಿ, ಇಲ್ಲ ಮುಂದೆ ಕುಂತೀನಿ, ಆರಾಮದೇನ್ ಬೇ ಯವ್ವ ಅಂತಂದು ಒಂದು ಮಾತು ಕೇಳವಲ್ಲ. ಈ ಹಳದಿ ಕೂದ್ಲದ ಹುಡುಗಿಗೆ ಹಂಗೆ ಹಲ್ಲು ಕಿಸ್ಕೊಂತ ಮಾತಾಡಕತ್ತ ನೋಡು. ಎಷ್ಟಿದ್ದಾನಂತೆ ನೀವ ನನ್ನ ಮಗ.
<laughs> ಅದೇ ನಿಮ್ ಜೊತೆ ಮಾತಾಡೋದಿತ್ತು, ಅದಕ್ಕೆ ಬಂದೆ ನಾನು.
ಓಹೋ ಹೌದನ್ರಿ. ಹಾ, ಏನು ಮಾತಾಡೋದಿತ್ರಿ?
ಅಯ್ಯೋ ಹೇಳಿದ್ನಲ್ರಿ ಸ್ವಲ್ಪ ಪರ್ಸನಲ್ ಮ್ಯಾಟ್ರ್ ಅಂತ, ಹಾ ಅದಕ್ಕೆ ಬಂದೆ ರೀ. ಇಲ್ಲೇ ಮಾತಾಡೋಣ ಏನೇ ಹೊರಗಡೆ ಎಲ್ಲಾರ ಹೋಗೋಣ?
ಹಾಂ ಹಾಂ ಹಾಂ, ನೀವು ಹೆಂಗಂತೀರಿ ಹಂಗೆ.
ಇಲ್ಲೇ ಮಾತಾಡ್ಬೇಕು, ನಮ್ಮ ಮುಂದೆ ಮಾತಾಡ್ಬೇಕು.
ಇವ ಆರಾಮದಿಯಾ ಅಬೇ? ಸುಶೀಲಾ ಆರಾಮದಿಯಾ?
ಆರಾಮದೇಪ, ಆರಾಮದೇವಿ. ನಾವ್ಯಾಕೆ ಕಣ್ಣಿಗೆ ಕಾಣ್ತೇವಿ ಹೇಳು, ಹೌದಿಲ್ಲ? 5-10 ನಿಮಿಷ ಬಿಟ್ಟಾದ್ಮ್ಯಾಗ ಕಣ್ಣಿಗೆ ಕಾಣ್ತೇವೆ ನಾವು. ಹಂಗೆ ಹೇಳ್ರಿ ಅತ್ತಿಯಾರ, ಏಂತಂತ್ರು ಲೆಕ್ಕಕ್ಕ ಇಲ್ಲ.
ಇವ್ರೇನ್ಪ ತಪ್ಪು ತಿಳ್ಕೊಳಕತ್ತಾರನ? ಆಕಿಷ್ಟೆಲ್ಲ ಬಂದಿದ್ದಕ್ಕೆ ಏನಾರು ಸಿಟ್ಟು ಬಂದತಿ ನನ್ನ ಹೆಂಡತಿಗೆ ನಮ್ಮ ಅವ್ಗ?
ಇಲ್ಲೋಡಪ್ಪ, ಏನ ಮಾತಾಡ್ದಿದ್ರು ನಮ್ಮ ಮುಂದೆ ಮಾತಾಡ್ಬೇಕು ನೋಡಪ್ಪ.
ಅಲ್ ಬೇ, ಅವ್ರೇನ ಪರ್ಸನಲ್ ಅನ್ನಕತ್ತಾರ ಬೇ.
ಅದೇನು ನನಗೆ ಗೊತ್ತಿಲ್ಲಪ್ಪ, ನನಗೇನು ಅನ್ನಕ್ಕೆ ಹೋಗ್ಬೇಡ, ಅದನ್ನೇ ನನಗೆ ಕೇಳಕ್ ಹೋಗ್ಬೇಡ. ಮಾತಾಡ್ದಿದ್ರು ಇಲ್ಲೇ ಮಾತಾಡ್ಬೇಕು. ಕುಂದ್ರ ಬಾ ಇಲ್ಲಿ, ಕುಂದ್ರ ಬಾ ಇಲ್ಲಿ, ಕುಂದ್ರಿ ಇಲ್ಲಿ. ಅತ್ತಿಯಾರ ಬಾಜು ಕುಂದ್ರಿ.
ತಡಿ ಕುಂದಿರ್ತೇನಿ, ಅಷ್ಟೇ ಯಾಕೆ ಸಿಟ್ಟಾಗಿ?
ಮಾಡ್ತೇನೆ ತಡಿ ನಿಮಗೆ, ಆಮೇಲೆ ಐತಿ ನಿಮಗೆ. ಅಲ್ಪ ಶಂಕರ, ಅಲ್ಲ, ನೀ ಬರಾಕತ್ತಿದ್ದೆ ನಮಗೆ ಯಾರಿಗೂ ವಿಚಾರನ ತಿಳಿಸಿಲ್ಲ ನೀನು, ಏಕೆ?
ಓ ಅದ ಬೇ, ಅದು ಅವಸರದಾಗ ತಿಳಿಸಿಲ್ಲ.
ಮತ್ತೆ ಈ ಹುಡುಗಿಗೆ ತಿಳಿಸಿ ಅಂತ ಫೋನ್ ಮಾಡಿ.
ಅದು ನಾ ಫೋನ್ ಮಾಡಿ ತಿಳಿಸಿಲ್ ಬೇ, ಅವರಾಗ್ಲೇ ಫೋನ್ ಮಾಡ್ದಾಗ ಹೇಳೇನಿ.
ಅವಾಗ ಒಂದು ಫೋನ್ ಹಚ್ಚಿ ಹೇಳ್ಬಿಡ್ಬೇಕಾಯ್ತಿಲ್ಲ ನಮಗೆ.
ಅದು ಮರ್ತು ಬಿಟ್ನಿ ಬೇ ಅವ್ವ.
ಮರಿತಾರ ಮರಿತಾರ, ಇಲ್ಲೇ ಹೆಂಡತಿ ಮಗ ತಾಯಿ ಕಾಯ್ಕೊಂತ ಕುಂತಿರ್ತಾರ ಅನ್ನೋದು ಮರ್ತ ಬಿಟ್ಟಿರ್ತಾರ. ಇನ್ನೊಬ್ರು ಬರುತ್ತೆ.
ಪಾ ಆಕಿ ತಪ್ಪ ತಿಳ್ಕೊಂಡಾಳಪ್ಪ, ಸ್ಟೆಲಾ ಬಂದಿದ್ದಕ್ಕೆ ತಪ್ಪ ತಿಳ್ಕೊಂಡಾಳಿಕಿ. ಸ್ಟೆಲಾ ನೋಡಿದ್ರೆ ನನಗೆ ಬೆಸ್ಟ್ ಫ್ರೆಂಡ್ ಅಷ್ಟೇ ಆಕಿ, ಮತ್ತೇನು ಇಲ್ಲ. ಅದು ಎಷ್ಟೋ ದಿನ ಆದ್ಮೇಲೆ ಬೆಟ್ಟೆಗಳ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿತ್ತು, ಈಗ ಬಂದಾಳ. ಟ್ರಾನ್ಸ್ಫರ್ ಆಗಿತ್ತಂತ ಈಗ ಬಂದಾಳ ಬೆಟ್ಟೆಗಾಕ. ಪಾಪ ಏನೋ ಪರ್ಸ್ನಲ್ ಏನೋ ಮಾತಾಡೋದೈತೆ ಅನ್ನಕತ್ತ, ಏನೈತೆ ಏನು ಅದನ್ನ ಹೇಳ್ಬೇಕಂತ ಆಕಿ ಬಂದ್ರೆ ಇವು ಏನೇನೋ ಸಂಶಯ ತಿಳ್ಕೊಂಡು ಕುಂತಾವ ಎರಡು ಅತಿ ಸೊಸಿ.